ನಮ್ಮ ಮುತ್ತಜ್ಜ ಅವರಿಗಲ್ಲಿ ದೇವಸ್ಥಾನ ಗೊತ್ತಿರ್ಲಿಲ್ಲ. ಸ್ವ ಸ್ವಯಂ ಸ್ವಾಮಿನೇ ಇಲ್ಲಿಂದ ಅವ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ದೇವ ದೇವಸ್ಥಾನ ತೋರಿಸಿದ್ದು.
ಹ್ಞೂ ಹ್ಞೂ ತಿರುಪತಿ ದೇವಸ್ಥಾನನ?
ನಮ್ಮ ಮನೆ ತನಕ ಆಗಿದೆ ಅವಾಗ.
Okay okay.
ಹಾ, ಸೊ ಅದು ಅದರಿಂದ ನಾವು ಈಗ ಸ್ವಾಮಿದ ಅಷ್ಟು ದೊಡ್ಡ ಕಟ್ಟದ ಕಟ್ಟಕ್ ಆಗಲ್ಲ ನಮ್ಗೆ.
ಹ್ಞೂ ಹ್ಞೂ
ಅದರ ಮಿನಿ ಭಾಗ ಅಷ್ಟೇ ಕಟ್ತಾ ಇದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದ ಎಲ್ಲಾ ರೀತಿಯಿಂದ ಅನುಕೂಲ ಆಗ್ಲಿ, ಮತ್ತೆ ಅನುಕೂಲ ಆಗ್ತಾ ಇದೆ ಅದರಿಂದ.
ತುಂಬ ಒಳ್ಳೆಯ ವಿಚಾರ. ಮಣಿ ಬಗ್ಗೆ, rasamani ಬಗ್ಗೆ ಒಂದು ಅನುಭವ ನೀವು ಹಾಕ್ಕೊಂಡಿರೋದ್ರಿಂದ ಆ ಅನುಭವ ನೀವು ತಗೊಂಡು ನೀವು ಕೂಡ ದೈವನ ಆರಾಧನೆ ಮಾಡೋರು.
ಹ್ಮ್ ಹಾ ಹಾ
ಸೊ ನೀವು ಇದರದ್ದು ಒರಿಜಿನಲ್ ಶಕ್ತಿನ ಆ ಫೀಲಿಂಗ್ ತೊಗೊಂಡು ಅದನ್ನು ನಮ್ಮ ವೀಕ್ಷಕರಿಗೆ ಅನುಭವ ಹೇಳಿದ್ದೀರ.
ಹಾ ಅದರದ ಅನುಭವ ತುಂಬಾ ಆಗ್ತಾ ಇದೆ.
ಹ್ಞೂ ಹ್ಞೂ
ವಿಷ್ಣುಗೆ ಸಂಬಂಧಪಟ್ಟಿದ್ದು. ಅವ್ರು ಹೇಳೋದು ಭೂತರಾಜರ ದರ್ಶನ ಆಯಿತು ಅಂತ.
ಹಾಂ,
ಅದೇ ಭೂತರಾಜರೇ ಹೋಗಿರೋದು ಅವ್ರ ಜೊತೆ ಆ ರಸಮಣಿಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಸಂಬಂಧಪಟ್ಟಿದ್ದು ಮೂಲಿಕೆಗಳ್ನ ನಾವು ಹಾಕ್ತೀವಿ ಜಾಸ್ತಿ.
ಹ್ಞೂ
ಇವ್ರಿಗೆ ವೈಷ್ಣವ ಬಂದರೆ ಅಮೃತ ಬಳ್ಳಿ ಮತ್ತು ತುಳಸಿ,
ಹ್ಞೂ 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 ಹ್ಞೂ
ಈ ಮಿಕ್ಸಿನ ಅದನ್ನು rasamani ರೆಡಿ ಮಾಡಿದ್ರೆ ಜಾಸ್ತಿ ಅಂದರೆ ಅದ್ರದ್ದು ಜಾಸ್ತಿ ಅಂಶ ಹಾಕ್ಬೇಕು ಅದಕ್ಕೆ, ಬೇರೆ ಮೂಲಿಕೆ ಬಿಟ್ಟು.
ಹ್ಞೂ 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 ಹ್ಞೂ
ಆವಾಗ ಅವ್ರಿಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಹಾಕಂತಿದ್ದ ತಕ್ಷಣ ರಿಸಲ್ಟ್ ಬರುತ್ತೆ.
ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು naveen ಅವ್ರ ಹತ್ರ ಒಳ್ಳೆ ರಿಸಲ್ಟ್ ಪಡ್ಕೊಂಡವ್ರೆ ಮತ್ತು ಅವರು ನಮ್ಮ ಜೊತೆ ಮಾತಾಡೋಕೆ ರೆಡಿ ಅವರೇ, ಮಾತಾಡಿಸ್ತೀನಿ. ಆಮೇಲೆ naveen ಅವರು ಅವ್ರಿಗೆ ಯಾವ ಥರ ಏನು ಮಾಡಿಕೊಟ್ಟವ್ರೆ ಕೇಳೋಣ. ಹಾಂ, ನಮಸ್ಕಾರ ಸರ್,
ನಮಸ್ಕಾರ,
ಆರಾಮಿದ್ದೀರಾ?
ಆರಾಮಿದೀವಿ. ತಾವು ಆರಾಮಿದ್ದೀರಲ್ಲ?
ನಾವು ಆರಾಮಿದ್ದೀವಿ.
ಇದು ತಾವು ಇವು ಯೂಟ್ಯೂಬ್ ಚಾನಲ್ದವ್ರು ಹೌದಲ್ಲ?
ಹೌದೌದು. ಈಗ naveen ಅವ್ರ ಹತ್ರ ನೀವು ಪರಿಹಾರ ಪಡ್ಕೊಂಡು ಒಂದಷ್ಟು ರಿಸಲ್ಟು ಪಡ್ಕೊಂಡಿದ್ದೀರಾ.
ಹಾ, S S.
So ಏನೆಲ್ಲ ಒಂದಷ್ಟು ನಿಮ್ಗೆ ಒಳ್ಳೇದಾಗೈತೆ, ಯಾವ ಥರ ತೊಂದರೆ ಇತ್ತು?
ಆ ನಮ್ಗೆ ಬಹಳ ನಮ್ ಮನಸ್ಸಿಗೆ ತುಂಬಾ ಸಮಾಧಾನ ಆಗಿದೆ.
ಹ್ಞೂ
ಮೊದ್ಲ ಬಹಳ ಒಂಥರ ಅನಿಸ್ತಿತ್ತು.
ಹ್ಞೂ
ಅದು ತಾವು ತಮ್ಮ ಚಾನಲ್ ಅಲ್ಲಿ ನಮ್ಮ ಇವರು naveen ಗುರುಗಳವರು ಅದ ಆ ಇದರ ಮಣಿ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು.
ಹ್ಞೂ rasamani.
ಹಾ ಹಾ ರಸ ರಸವಿದ್ಯೆ ಅದು ಇದು ಮಣಿದು.
ಹ್ಞೂ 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 ಹೌದು.
ಈಗ ತುಂಬಾ ಒಳ್ಳೆ ರಿಸಲ್ಟ್ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಅವರು ಕೊಟ್ಟಾಗಿಂದ ನನ್ಗ ತುಂಬಾ ಒಳ್ಳೇದಾಗ್ತಾ ಇದೆ.
ಹ್ಞೂ
ಮೂರ್ ತಿಂಗಳ ಅಂತ ಹೇಳಿದ್ದಾರೆ. ಮೂರ್ ತಿಂಗಳದ ಮೇಲೆ ಇನ್ನೂ ನಿಮ್ಗೆ ಜಾಸ್ತಿ ಅದರದ್ದು ಏನು ಪ್ರಭಾವ ಬರುತ್ತೆ ಅಂತ ಹೇಳಿದ್ದಾರೆ. ಈಗ ಈಗಿಂದಾನೇ ಅದು ಚೆನ್ನಾಗ್ ಆಗ್ತಾ ಇದೆ. ನಮ್ ಕೆಲ್ಸ ಕಾರ್ಯಗಳು ಎಲ್ಲ ಸಾಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮೊದ್ಲೆಲ್ಲ ನಿಂತಿತ್ತು, ಈಗೆಲ್ಲ ನಮ್ ಕಾರ್ಯಗಳು ಆರಂಭ ಆಗಿದೆ ಪುನಃ.
ಓಕೆ. ನೀವು ರಸಮಣಿನ ತೊಗೊಂಡು ಹಾಕ್ಕೊಂಡಿದ್ದೀರಾ?
ಹಾ, ನಾವು ಧಾರಣೆ ಮಾಡ್ಕೊಂಡಿದ್ದೀವಿ ಅವ್ರು ಕೊಟ್ಟಿದ್ದು.
ಓಕೆ. ಅದು ಹಾಕ್ಕೊಂಡಾದ್ಮೇಲೆ ಯಾವ ಥರ ಫೀಲಿಂಗ್ ಯಾವ ಥರ ಐತೆ, ಏನು ಬದಲಾವಣೆ ಕಂಡೈತೆ?
ಆ, ಹಾ ಹೌದೌದು, ತುಂಬಾ ಬದಲಾವಣೆ ಇದೆ ಅದರಲ್ಲಿ ಅದರಿಂದ.
ಹಾಂ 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 ಹಾಂ. ಹೋಗಿದ್ದ ಕೆಲಸಗಳು ಎಲ್ಲ ಕಡೆ ಸಕ್ಸಸ್ ಆಗ್ತಾ ಇದೆಯಾ?
ಹ್ಮ್ ಹಾ ಹಾ ಸಕ್ಸಸ್ ಆಗಿ ಎಲ್ಲರೂ ಮೊದ್ಲ ಹಿಂಗೆಲ್ಲ ಏನು ಕೆಲಸ ಮಾಡ್ಕೊಡ್ತಿದ್ದಿಲ್ಲ.
ಹಾಂ,
ಈಗೆಲ್ಲ ನಾವು ಅರ್ಚಕರು, ನಾವು ಸ್ವಾಮಿ ವೆಂಕಟೇಶ್ವರ ಸ್ವಾಮಿ ಆ, ಅರ್ಚಕರು ನಾವು.
ಓಕೆ ಓಕೆ. ವೆಂಕಟ ವೆಂಕಟೇಶ್ವರ ಸ್ವಾಮಿಗಳು ಅರ್ಚಕರು.
ನಾವು ಹಾ ಹಾ ದೇವಸ್ಥಾನ ಕಟ್ತಾ ಇದೀವಿ.
ಹ್ಞೂ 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 ಎಲ್ಲಿ?
ತಿರುಮಲ ತಿರುಪತಿ ದೇವಸ್ಥಾನದ ಹಾಗೆ ಮಿನಿ ದೇವಸ್ಥಾನ ಕಟ್ತಾ ಇದೀವಿ. ಹದ್ನ ಒಂದೂವರೆ ಎಕರೆಯಲ್ಲಿ ಕಟ್ತಾ ಇದೀವಿ.
ಒಂದೂವರೆ ಎಕರೆ ದೊಡ್ಡದಾಗಿ ಕಟ್ತಾ ಇದ್ದೀರಾ.
ಹ್ಮ್ ಹ್ಮ್ ಹ ಇಲ್ಲಿ ನಮ್ ಗದಗ್ ಜಿಲ್ಲೆ, ಗದಗ್ ತಾಲೂಕ್ ಪಾಪನಾಸಿ ತಾಂಡ ಅಂತ ಊರು ಸರ್ ನಮ್ದು.
ಎಲ್ಲಿ ಸರ್? ಓಕೆ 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 ಅಲ್ಲಿ ಮಾಡ್ತಾ ಇದ್ದೀರಾ?
Yes yes.
Super. ಸ್ವಾಮಿಗಳು, ವೆಂಕಟೇಶ್ವರ ಸ್ವಾಮಿಗಳು ನಿಮ್ಗೇನಾದರೂ ಸೂಚನೆಗಳೇನಾದರೂ ಕೊಡ್ತಾರಾ? ಏನಾದರೂ ಸಿಗ್ತವಾ?
ಅಂದ್ರೆ ನಮ್ಮ ಮುತ್ತಜ್ಜ ಅವರು ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡಿದ್ರು, ಅವ್ರ ದರ್ಶನ ಕೊಟ್ಟಿದ್ದು.
ವಾವ್, ಸೂಪರ್.
ಅವರಿಂದ ಅವರಿಗೆ ಜ್ಞಾನೋದಯವಾಗಿ ಅವ್ರು ನಮ್ಮ ಮುತ್ತಜ್ಜ ಏನ್ ಹೇಳ್ತಿದ್ರು ಅದೇ ಆಗ್ತಿತ್ತದು.
ಹ್ಞೂ
ಸೊ ಅವ್ರ ಪ್ರಭಾವ ನಮ್ಮ ರಕ್ತದಲ್ಲಿದೆ.
ಹ್ಞೂ
ಈಗ ಅದು ನಮ್ಮ ಅಜ್ಜಾಗಿತ್ತು, ಈಗ ನನಗ್ ಬಂದಿದೆ ಅದು.
ಹ್ಞೂ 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 ಹ್ಞೂ
ನಾನು L L B final year, ನಾನು ಎಲ್ ಎಲ್ ಬಿ ಕಲಿತಾ ಇದ್ದೀನಿ ಸರ್ ನಾನು.
ಈಗ ಪ್ರೆಸೆಂಟ್ ಎಲ್ ಎಲ್ ಬಿ ಮಾಡ್ತಾ ಇದ್ದೀರಾ?
ಹಾ, S S.
Okay, super sir.
ಹ್ಮ್ ಹ್ಮ್ ಹ್ಮ್
So ಈಗ ಈ ಒಂದು ಮಣಿ, ರಸಮಣಿ ಬಂದು ತುಂಬಾ naveen ಅವ್ರು ಅದ್ರ ಬಗ್ಗೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ತುಂಬ ಮಾತಾಡವ್ರೆ.
ಹಾ, ಮಾತಾಡಿದ್ರು.
ಆ ರಸಮಣಿ
ಆಮೇಲೆ ನಾನು ಬೇರೆ ಕಡೆನೂ ಅದರ ಬಗ್ಗೆ ವಿಚಾರ ಮಾಡಿದ್ದೆ ನಾನು.
ಹಾಂ ಹಾಂ
ಅದು ಆ, ತುಂಬಾ ಅವ್ರಿಗೆ ಅವರು ಹೇಳಿದ್ರು ಇದ್ರ ಬಗ್ಗೆ ತುಂಬಾನೇ ಒಳ್ಳೇದಿದೆ, ಒಂದ್ಸಲ ನ- naveen ಸರ್ ಅವ್ರಿಗೆ ಫೋನ್ ಮಾಡಿ, ಗುರುಗಳಿಗೆ ಫೋನ್ ಮಾಡಿ ಅದು ತರಿಸ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ಫೋನ್ ಮಾಡಿ ಅವರು ಅದನ್ನ ಮಾಡ್ಕೊಡಕ್ಕೆ ಒಂದು ಹದ್ನಾಲ್ಕು ಹದಿನೈದು ದಿವಸ ತಗೊಂಡ್ರು ಅದು.
ಹ್ಞೂ ಹ್ಞೂ ಹ್ಞೂ
ಅದ ನಾನ್ ದೇವಸ್ಥಾನಕ್ಕೆ ಹೋಗಿದ್ದೆ, ಆದ್ರೂ ಇನ್ನು ಅವ್ರು ಸ್ವಲ್ಪ ಬೇಗ ಮಾಡಿಕೊಟ್ರು ನನ್ಗೆ ಅವ್ರು.
Okay okay.
ಹಾ ಹಾ ಹಾ.
ಸೊ ಅದು ಅಂದರೆ ಅದನ್ನು
ಸೊ ಅದರಿಂದ ಅದರಿಂದ ತುಂಬಾ ತುಂಬಾ ಉಪಯೋಗ ಇದೆ.
ಹಾಂ
ಆ ಇದು ಆ, ಇದರ ಬ- ಅಂದ್ರೆ ಸ್ಪೆಷಲಿ ಹೇಳ್ಬೇಕಂದ್ರೆ ಉತ್ತಮವಾಗಿ ಅದು ಅರ್ಚಕರಿಗೆ ಬಹಳ ಒಳ್ಳೇದದು.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ದಿನ ದಿನನಿತ್ಯ ಪೂಜೆ ಮಾಡುವಾಗ ಅದು ದೇವರ ಶಕ್ತಿ ಅವರಿಗೆ ಸುಲಭವಾಗಿ ಸಿಗುತ್ತೆ ಅವರಿಗೆ.
ಹ್ಞೂ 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 ನಿಮ್ಗೆ ಆ ಅನುಭವ ಏನಾನ ಆಗೈತಾ?
ಹ್ಮ್ ಹ್ಮ್ ಹಾ, ಮೊದ್ಲಿಂದ ಶಕ್ತಿ ಇದೆ, ಈಗ ಸ್ವಲ್ಪ ಜಾಸ್ತಿ ಅನುಭವ ಆಗ್ತಾ ಇದೆ ಅದು.
ಆಗ್ತಾ ಇದೆ.
ಹ್ಮ್.
ಸೊ ಆ ಫೀಲಿಂಗ್ ಕೊಟ್ಟೈತೆ ನಿಮಗೆ.
ಹಾ, ಎಸ್.
ಹ್ಞೂ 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 ಸೂಪರ್. ಅಂದರೆ ನಿಮಗೆ ಸಮಸ್ಯೆ ಅಂತ ಇರೋರಂತಲ್ಲ, ಇದರಲ್ಲಿ ಈ ದೈವದ್ದು ಒಂದು ಸಂಪರ್ಕ ಇದ್ದಾಗ ಈ ಒಂದು ಮಣಿ, ರಸಮಣಿ ಅವ್ರ ಹತ್ರ ಇದ್ದರೆ ತುಂಬ ಒಳ್ಳೆಯದು ಅಂತ ನೀವು ಬ ತೊಗೊಂಡಿದ್ದ?
ಹಾ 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 ಅಂದ್ರೆ ಈ ಗುರುಗಳು ಈಗ ಈಗ ನಾವು ವೈಷ್ಣವ ಸಂಪ್ರದಾಯದವರು, ಅದ್ ಅವ್ರು ಮಾಡ್ಕೊಡ್ತಾರ ಅವರು.
ಹ್ಞೂ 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 ಹ್ಞೂ
ಈಗ ಶೈವ ಆಗಮ ಪೂಜೆ ಮಾಡೋರಿಗೆ ಶೈವದ್ ಇದು ಮಾಡ ಅಂದ್ರೆ ಆ ಆ ವಸ್ತು ಅದರಲ್ಲಿ ಹಾಕಿ ಮಾಡ್ಕೊಡ್ತಾರ ಅವರು, ಅದನ್ನ ಸಿದ್ಧಿ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ವೈಷ್ಣವ ವೆಂಕಟೇಶ್ವರ ಸ್ವಾಮಿ ಅಂತ ಹೇಳಿದ್ವಿ, ಅದರ ಪ್ರಕಾರ ಅವ್ರು ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಆ ಶಕ್ತಿ ನಮಗ್ ಸುಲಭವಾಗಿ ಬರ್ತಾ ಇದೆ, ಮೊದ್ಲಿಂದ ಇದೆ, ಈಗ ಜಾಸ್ತಿ ಜಾಸ್ತಿ ಇದೆ ಅದು.
ಹ್ಞೂ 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 ನಿಮ್ಮ ಅನುಭವದಲ್ಲಿ ಏನಾದರೂ ಚೇಂಜಸ್ ನಿಮ್ಗೆ ಕಣ್ಣಿಗೆ ಕಾಣಿಸಿರೋ ಘಟನೆಗಳೇನಾನ ಆಗಿರೋವು ಇಲ್ಲ ಅನುಭವಕ್ಕೆ ಬಂದಿರೋ ಇದ್ದರೆ ತಿಳಿಸಿ ಹಾಗೆ.
ಹೌದೌದು, ನಮ್ ಕಣ್ಣಿಗೆ ಕಾಣೋದಂದ್ರೆ ಈಗ ಈಗ ನಮ್ಗೆ ನಾನ್ ದೇವಸ್ಥಾನಕ್ಕೆ ಹೋದಾಗ ಒಂದು ಅದ್ಭುತವಾಗಿ ಕನಸು ಬಿತ್ತು ಅಲ್ಲಿ.
ಹ್ಞೂ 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 ಹ್ಞೂ
ಅದೇ ನನಗ ಅದು ನಾನು ಹೇಳಬಾರ್ದು, ಬಟ್ ಅದು ಹೇಳಬಾರ್ದು, ಅದು ಬಹಳ ಅದ್ಭುತ ಕನಸು ಬಿತ್ತು.
ಹ್ಞೂ
ಇದನ್ನ ಧಾರಣೆ ಮಾಡ್ಕೊಂಡಲ್ಲಿ ಒಂದ್ ದಿನಕ್ಕೆ ನಾನು ಮೂರ್ ದರ್ಶನ ಮಾಡಿದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ, ಬ- ಮತ್ತೆ ಬೆಳಿಗ್ಗೆ ಬರುವಾಗ ಒಂದ್ ದರ್ಶನ ಹಾಕೊಂಡು ಬಂದೆ, ನಾಲ್ಕು ದರ್ಶನ ಆಯ್ತು ಒಂದೂವರೆ ದಿನದಲ್ಲಿ.
ಹ್ಞೂ ಓಹ್ ಸೂಪರ್.
ಹ್ಮ್ ಹ್ಮ್. ನಾನ್ ಸುಮಾರಲ್ಲಿ ನಾನ್ ನಾಲ್ಕು ವರ್ಷ ನಾವು ಇದ್ದಾಗಿಂದ ಅಲ್ಲಿ ನಾವು ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಮ ಮುತ್ತಜ್ಜ ಅವ್ರ ಪರಂಪರೆ ಸುಮಾರು ಎರಡೂವರೆ ನೂರು ವರ್ಷದಿಂದ ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಹೋಗ್ತಾ ಇದೀರಿ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುತ್ತಜ್ಜ ಅವರಿಗಲ್ಲಿ ದೇವಸ್ಥಾನ ಗೊತ್ತಿರ್ಲಿಲ್ಲ. ಸ್ವ ಸ್ವಯಂ ಸ್ವಾಮಿನೇ ಇಲ್ಲಿಂದ ಅವ್ರಿಗೆ ಕರ್ಕೊಂಡು ಹೋಗಿ ಅಲ್ಲಿ ದೇವ ದೇವಸ್ಥಾನ ತೋರ್ಸಿದ್ದು.
ಹ್ಞೂ ಹ್ಞೂ ತಿರುಪತಿ ದೇವಸ್ಥಾನನಾ?
ನಮ್ಮ ಮನೆ ತನಕ ಆಗಿದೆ ಅವಾಗ.
Okay okay.
ಹಾ, ಸೊ ಅದು ಅದರಿಂದ ನಾವು ಈಗ ಸ್ವಾಮಿದ ಅಷ್ಟು ದೊಡ್ಡ ಕಟ್ಟದ ಕಟ್ಟಕ್ ಆಗಲ್ಲ ನಮ್ಗೆ.
ಹ್ಞೂ ಹ್ಞೂ
ಅದರ ಮಿನಿ ಭಾಗ ಅಷ್ಟೇ ಕಟ್ತಾ ಇದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಅದ ಎಲ್ಲಾ ರೀತಿಯಿಂದ ಅನುಕೂಲ ಆಗ್ಲಿ, ಮತ್ತೆ ಅನುಕೂಲ ಆಗ್ತಾ ಇದೆ ಅದರಿಂದ.
ತುಂಬ ಒಳ್ಳೆಯ ವಿಚಾರ. ಮಣಿ ಬಗ್ಗೆ, rasamani ಬಗ್ಗೆ ಒಂದು ಅನುಭವ ನೀವು ಹಾಕ್ಕೊಂಡಿರೋದ್ರಿಂದ ಆ ಅನುಭವ ನೀವು ತಗೊಂಡು ನೀವು ಕೂಡ ದೈವನ ಆರಾಧನೆ ಮಾಡೋರು.
ಹ್ಮ್ ಹಾ ಹಾ
ಸೊ ನೀವು ಇದರದ್ದು ಒರಿಜಿನಲ್ ಶಕ್ತಿನ ಆ ಫೀಲಿಂಗ್ ತೊಗೊಂಡು ಅದನ್ನು ನಮ್ಮ ವೀಕ್ಷಕರಿಗೆ ಅನುಭವ ಹೇಳಿದ್ದೀರ.
ಹಾ ಅದರದ ಅನುಭವ ತುಂಬಾ ಆಗ್ತಾ ಇದೆ.
ಸೊ ಇದು ಅರ್ಚಕರಿಗಾಗ್ಬೋದು, ದೈವದ್ದು ಸಂಪರ್ಕಕ್ಕೆ ಯಾರು ಇರ್ತಾರೋ ಅವ್ರಿಗೆ ಇದು ಹೆಲ್ಪ್ ಆಗುತ್ತೆ.
ಸೊ ಅಂದ್ರೆ ಈಗ ನನ್ ಈಗ ನನಗೇನು ಅಂದ್ರೆ ಅವರು ಗುರುಗಳು ಇದ್ರಿಂದ ನಮ್ಕಿನ ಮುಂಚೆ ಬೇರೆಯವರಿಗೂ ಮಾಡ್ಕೊಟ್ಟಿದೀವಿ.
ಹ್ಞೂ
ಸೊ ಅವರಿಗೂ ಮಾತಾಡ್ಸ್ತೀವಿ ಅಂತ ಹೇಳಿದ್ರು. ಅದು ಇವತ್ ಮಾತಾಡ್ಸ್ತಾರೆ ಅಂತ ಅನ್ಕೊಂಡಿದ್ವಿ ನಾವು, ಅವ್ರ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ
ಇರಲಿ, ಒಳ್ಳೇದಾಗೈತೆ, ನಿಮ್ಗೊಂದಷ್ಟು ಒಳ್ಳೆ ಅನುಭವ ಆಗೈತೆ. ಸೊ ಅದನ್ನು ನಮ್ಮ ವೀಕ್ಷಕರ ಮುಂದೆ ಮಾತಾಡಿದ್ದೀರಾ.
ಹಾ,
ಸೊ ಒಳ್ಳೇದಾಗಲಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಓಕೆ. ಸೊ ಇವರು ರಸಮಣಿದು ನೀವು ಕೊಟ್ಟಾದಮೇಲೆ ಅವ್ರಿಗೆ ಜೀವನ ತುಂಬಾ ಅನುಭವಕ್ಕೆ ಬಂದೈತೆ. ಸಾಕಷ್ಟು ಕೆಲವೊಂದಷ್ಟು ಜೀವನದಲ್ಲಿ ಬದಲಾವಣೆಗಳು, ಹೋಗಿದ್ದ ಕೆಲಸಗಳಲ್ಲಿ ಸಕ್ಸಸ್ ಕಾಣಿಸ್ತಾ ಇದೆ ಅಂತ.
ಹೌದು,
ಸೊ ಯಾವ ಥರದ್ದು ಮಣಿ ಮಾಡಿದ್ದು?
ಇವರು ನಮಗೆ ಕಾಲ್ ಮಾಡಿದ್ರು, ಅದೇ ವೀಡಿಯೋ ನೋಡಿಬಿಟ್ಟು ವೀಡಿಯೋ ನೋಡಿ ಕಾಲ್ ಮಾಡಿ ಅವರು ದೇವಸ್ಥಾನ ಕಟ್ತಾ ಇದ್ದೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ದೇವಸ್ಥಾನ ಕಟ್ಟಬೇಕಾದ್ರೆ ಒಂದು ನಾಲ್ಕು ಜನ ಹೆಲ್ಪ್ ಮಾಡೋರನ್ನೇ ಒಂದು ಸ್ವಲ್ಪ ಆಗುತ್ತಲ್ವಾ, ಹಾಗಾಗಿ ಹೋಗಿದ್ದ ಕೆಲಸ ಆಗ್ತಾಯಿಲ್ಲ, ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ, ಜನ ಆಕರ್ಷಣೆ ಆಗಲ್ಲ, ಮತ್ತು ಧನ ಆಕರ್ಷಣೆ ಆಗ್ತಾಯಿಲ್ಲ, ಜನಗಳು ಹೇಳಿ ಮಾತು ಕೇಳ್ತಾ ಇಲ್ಲ, ಮಂತ್ರಸಿದ್ಧಿ ಆಗಿಲ್ಲ ನಮಗೆ ಅಂತ ಹೇಳಿದ್ರು.
ಹೌದು ಹೌದು. ಹ್ಞೂ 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 ಹ್ಞೂ
ಫೋನ್ ಮಾಡಿ ಹೇಳಿದಾಗ ನಾನು ಅವ್ರದ್ದೆಲ್ಲ ಡೀಟೇಲ್ ತೊಗೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರನೇ ರೆಡಿ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ವಿಷ್ಣುಗೆ ಸಂಬಂಧಪಟ್ಟಿದ್ದು ಅವ್ರು ಹೇಳೋದು ಭೂತರಾಜರ ದರ್ಶನ ಆಯಿತು ಅಂತ.
ಹಾಂ
ಅದೇ ಭೂತರಾಜರೇ ಹೋಗಿರೋದು ಅವ್ರ ಜೊತೆ ಆ ರಸಮಣಿಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಸಂಬಂಧಪಟ್ಟಿದ್ದು ಮೂಲಿಕೆಗಳ್ನ ನಾವು ಹಾಕ್ತೀವಿ.
ಹ್ಞೂ
ಜಾಸ್ತಿ ಇವ್ರಿಗೆ ವೈಷ್ಣವ ಬಂದರೆ ಅಮೃತ ಬಳ್ಳಿ ಮತ್ತು ತುಳಸಿ,
ಹ್ಞೂ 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 ಹ್ಞೂ
ಈ ಮಿಕ್ಸಿಂದ ಅದನ್ನು rasamani ರೆಡಿ ಮಾಡಿದ್ರೆ ಜಾಸ್ತಿ ಅಂದರೆ ಅದ್ರದ್ದು ಜಾಸ್ತಿ ಅಂಶ ಹಾಕ್ಬೇಕು ಅದಕ್ಕೆ, ಬೇರೆ ಮೂಲಿಕೆ ಬಿಟ್ಟು.
ಹ್ಞೂ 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 ಹ್ಞೂ
ಆವಾಗ ಅವ್ರಿಗೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಹಾಕಂತಿದ ತಕ್ಷಣ ರಿಸಲ್ಟ್ ಬರುತ್ತೆ.
ಸೊ ಅವ್ರಿಗೊಂದು ಫೀಲಿಂಗ್ ಆಗೈತೆ ಅಂತ ಹೇಳಿದ್ರು.
ಹಾಂ
ಸೊ ಈ ಮಣಿನ ನೀವು ಆರ್ಡ್ರ್ ತೊಗೊಂಡು ಅದಾದಮೇಲೆ ಮಾಡಿಕೊಟ್ಟದ್ದು.
ಹೌದು, ಆರ್ಡ್ರ್ ತೊಗೊಂಡು ಅವ್ರಿಗೆ ಏನು ಉದ್ದೇಶ ಇದೆ ಅದನ್ನೇ ನಾವು ಅದು ಇನ್ಕ್ಲೂಡ್ ಮಾಡ್ಬೇಕು ಅದಕ್ಕೆ.
ಹ್ಞೂ ಇವರು ದೇವಸ್ಥಾನದ್ದು ಅರ್ಚಕರು ಇರೋದ್ರಿಂದ.
ಅರ್ಚಕರ ಮಂತ್ರಸಿದ್ಧಿ ಆಗುತ್ತೆ ಪಟ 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 ಅಂತ.
ಹಾಂ ಹಾಂ ಹಾಂ. ಸೊ ನಾರ್ಮಲ್ ಮಕ್ ವ್ಯಕ್ತಿಗಳು ಹಾಕ್ಕೊಂಡಾಗ ಅವ್ರಿಗೆ ಯಾವ ಥರದ ಬೆನಿಫಿಟ್ ಇರುತ್ತೆ?
ನಾರ್ಮಲ್ ವ್ಯಕ್ತಿ ಹಾಕೊಳಕ್ಕೆ ಬಂದು ನಾವು ಅವರು ಮಾತಿಗೆ ಎಲ್ಲರೂ ಇಷ್ಟ ಆಗಬೇಕು, ಆ ಥರ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅವ್ರಿಗೆ ಬಂದು ಜನ ಆಕರ್ಷಣೆ ಆಗಬೇಕಾಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಮಾತಲ್ಲಿಂದ ಕೆಲಸ ಆಗಬೇಕಾಗುತ್ತೆ.
ಹ್ಞೂ ಹ್ಞೂ
ಆ ಥರ ರಿಯಲ್ ಎಸ್ಟೇಟ್ ಮಾಡಬೇಕಾದ್ರೆ ಅದು ಮಾತೆ, ಎಲ್ಲ ಒಂದು ವ್ಯವಹಾರದ ಮಾತಿಂದನೇ ಆಗೋದು.
ಹ್ಞೂ ಹ್ಞೂ ಹ್ಞೂ
ಕಂಠದಲ್ಲಿ ಧಾರಣೆ ಮಾಡೋದ್ರಿಂದ ಆ ಶಕ್ತಿ ಅಲ್ಲಿಂದ ಆಚೆ ಬರೋದ್ರಿಂದ ಬೇರೆಯವ್ರನ್ನ ಅಟ್ರಾಕ್ಷನ್ ಮಾಡುತ್ತೆ ಜಾಸ್ತಿ.
ಹ್ಞೂ ಹ್ಞೂ ಸೂಪರ್.
ಆ ಥರ.
ಸೊ ವೀಕ್ಷಕರೇ, ಯಾಕಂದರೆ rasamani ರಸಮಣಿನ ಅದೊಂದು ಗಟ್ಟಿ ಘನ ಮಾಡೋದೇ ಕಷ್ಟ. ಬಟ್ ಆ ವಿದ್ಯೆಗೆ ಸಂಬಂಧಪಟ್ಟಂತೆ ಬಿಫೋರ್ ನಾನು naveen ಅವ್ರ ಜೊತೆ ಮಾತಾಡಿದ್ದೀನಿ, ಕೆಲವೊಂದಷ್ಟು ಸರಿ ಆ ಮಣಿಗಳನ್ನು ತರಿಸಿ ತೋರಿಸಿದ್ದೀನಿ. ಸೊ ಈ ಒಂದು ಮಣಿನೇ ಈಗ ಇವರು ಪಡ್ಕೊಂಡಿದ್ದು. ಬಟ್ ಇವರು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕಟ್ತಾವ್ರೆ ಅರ್ಚಕರು. ಅವ್ರಿಗೆ ಜೀವನದಲ್ಲಿ ಸಾಕಷ್ಟು ಈಗ ಪ್ರೆಸೆಂಟು ತುಂಬ ಒಳ್ಳೆಯ ಅನುಭವಗಳಾಗಿದೆ, ಅವುಗಳನ್ನ ಶೇರ್ ಮಾಡಿದ್ದಾರೆ. ಸೊ ಯಾರಿಗಾದರೂ ಈ ಒರಿಜಿನಲ್ rasamani, ಸಾಮಾನ್ಯವಾಗಿ ಇದನ್ನು ಮಾಡೋದೇ ಕಷ್ಟ, ಬಟ್ ಇದನ್ನು ಮಾಡಿಕೊಟ್ಟಾಗ ಇದು ಒಂದು ರೀತಿ ಶಿವಂದು ವೀರ್ಯ ಅಂತ ಸೊ ಎಲ್ಲರೂ ಹೇಳ್ತಾರೆ. ಬಟ್ ಆ ಒಂದು ಶಕ್ತಿ ಅದರಲ್ಲಿ ಐತೆ, ಅದನ್ನು ಅನುಭವಕ್ಕೆ ತಗೊಂಡವರು ಸೊ ಡೈರೆಕ್ಟು naveen ಅವ್ರನ್ನ ಸಂಪರ್ಕ ಮಾಡಿದಾಗ ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ಬೋದು. ದೇವಸ್ಥಾನಗಳು ಅರ್ಚಕರು ಇದನ್ನು ಬಳಸೋದ್ರಿಂದ ಅವ್ರಿಗೆ ಇನ್ನೂ ತುಂಬ ಬೆನಿಫಿಟ್ ಇರುತ್ತೆ.
ಮಂತ್ರ ಸಾಧನೆ ಮಾಡೋರು, ಧ್ಯಾನ ಮಾಡೋರು ಎಲ್ಲರೂ ಯೂಸ್ ಮಾಡ್ಬೋದು, ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಅದಕ್ಕೆ ಆದ ಕ್ರಿಯೆ ಇದೆ, ನಾನು ಹೇಳ್ಕೊಡ್ತೀನಿ ತೊಗೊಂಡವ್ರಿಗೆ.
ಸೊ ಅದನ್ನು ಬಳಸ್ಕೊಳ್ಳಿ.
ಹ್ಞೂ.
ಅವಶ್ಯಕತೆ ಇದ್ದವ್ರು ಫೋನ್ ಹಚ್ಚಿದ್ರೆ ಅವ್ರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಸೊ ಹೆಲ್ಪ್ ಆಗಲಿ ಕೆಲವ್ರಿಗೆ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.